ಸರಿಯಾಗಿ ಅವನಿಗೂ ಮತ್ತೆ ನಮ್ಮ ಮಮ್ಮಿಗೂ ಇಬ್ರಿಗೂ ಬತ್ತಿ ಇಡ್ತೀನಿ.
ಏನಾಯ್ತು?
ನಿನ್ನೆ ಮಧ್ಯಾಹ್ನ ಓದಿರೋನವನು ಇನ್ನೂ ಬಂದಿಲ್ಲ, ಇವಾಗ ಬಂದು ಮಲ್ಗೋನವನು.
ಎದ್ದಾಳು ಎದ್ದಾಳು ಎದ್ದಾಳು. ಬೊಕ್ಕೆ ಕೊಟ್ಟಿರೋದು.
ಯಾವ ಬುಕ್ಕೆ?
ಇದು.
ಯಾರು?
ಕರೆಕ್ಟಾಗಿ ಹೇಳು, ಎಲ್ಲೂ ಹೋಗಿದೆ, ಏನು, ಯಾರು ಬೊಕ್ಕೆಗಳೆಲ್ಲ ಕೊಟ್ಟಿದ್ದು ಏನು?
ಬೊಕ್ಕೆಗಳು ಕೊಟ್ಟಿದ್ದು ಯಾರೋ ಇರ್ತಾರೆ.
ನೈಟ್ ಔಟ್ ಹೋಗೋಣವಾ?
ಈಗ ಏನಮ್ಮ, ಈಗ ಏನ್ ಈಗ ಹೇಳು, ಏನ್ ನಿನ್ ಪ್ರಾಬ್ಲಮ್ ಏನ್ ಹೇಳು. ಕರ್ಕೊಂಡೋಗಿಲ್ಲ ಅಂತ ಬೇಜಾರಾಗ್ತಾ ಇದ್ಯಾ?
ಅಯ್ಯೋ ಥೂ. ಫ್ರೆಂಡ್ಸ್ ಅಲ್ಲಿ ಯಾರ್ ಫ್ರೆಂಡ್ಸ್ ಅಂತ
ನಿನಗ್ ಗೊತ್ತಾ ಇವ್ರು ಯಾರು ಅಂತ? ಯಾರು ಏನ್ ಹೇಳಿದ್ರು? ನಾನು ಯಾವಾಗ ಬಂದೆ ಅಂತ ಹೇಳುದು?
Hello guys, welcome back to Mr dacchu vlogs. ಇವತ್ತೇನು ವಿಡಿಯೋ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಬತ್ತಿ ಇಡೋ ವಿಡಿಯೋ ಮಾಡ್ತಿದ್ದೀನಿ. ಯಾವ ಥರ ಬತ್ತಿ ಇಡ್ತಿದ್ದೀನಿ ಅಂದರೆ, ನಿನ್ನೆ ಮಧ್ಯಾಹ್ನ ಹೋಗಿದ್ದು ಗೈಸ್ ಮಿಸ್ಟರ್ ದಚ್ಚು ಅವರು. ಇವತ್ತು ರಾತ್ರಿ ಬಂದಿದ್ದಾನೆ. ಇವತ್ತು ರಾತ್ರಿನೂ ಟೈಮ್ ತೋರಿಸ್ತೀನಿ ನಿಮಗೆ. ನಿನ್ನೆ ಮಧ್ಯಾಹ್ನ 2 ಗಂಟೆನೋ 1 ಗಂಟೆಯಲ್ಲಿ ಹೋಗಿರೋದು, ಇವತ್ತು 10:30 ಆಗಿದೆ. ಇವಾಗ ಬಂದಿದ್ದಾನೆ ಮನೆಗೆ ಅವನು. ಬಂದು ಸೈಲೆಂಟಾಗಿ ಏನು ಮಾತಾಡಿಲ್ಲ, ಎಲ್ಲಿ ಹೋಗಿದ್ದ ಏನು ಗೊತ್ತಿಲ್ಲ, ಸೈಲೆಂಟಾಗಿ ರೂಮಲ್ಲಿ ಹೋಗಿ ಸೇರ್ಕೊಂಡಿದ್ದಾನೆ. ಮಮ್ಮಿನೂ ಮೇಲ್ಗಡೆ ವಾಕಿಂಗ್ ಹೋಗಿದ್ದಾರೆ. ಅವ್ರು ಇವಾಗ ಬಂದು ಅವ್ರನ್ನ ಕರೆದ್ಬಿಟ್ಟು ನಾನು ಸರಿಯಾಗಿ ಅವನಿಗೂ ಮತ್ತೆ ನಮ್ಮ ಮಮ್ಮಿಗೂ ಇಬ್ರಿಗೂ ಬತ್ತಿ ಇಡ್ತೀನಿ, ಇರುತ್ತೆ ಏನು ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ವಿಡಿಯೋ ಅಲ್ಲಿ ಮಜಾ ತಗೋತಿರೋ ನಾನು ಗೈಸ್. ಬಂದಿದ್ದಾರೆ, ಬನ್ನಿ ಅವ್ರಿಗೆ ಇವಾಗ ಹೋಗಿ ಬತ್ತಿ ಇಡೋಣ. ಆ ಬತ್ತಿ ಹೆಂಗ್ ಉರ್ಕೊಳುತ್ತೆ ಅನ್ನೋ ಗೊತ್ತಿಲ್ಲ. ಆ ಬತ್ತಿ ಇಟ್ಟು ಆ ಏನದು ಇನ್ನೊಬ್ಬರಿಗೆ ಬತ್ತಿ ಅಂಟಿಸಿ ಆ ಬೆಂಕಿ ಉರಿಯೋದನ್ನ ನೋಡೋದೇ ಒಂದು ಮಜಾ. ಏನಮ್ಮ ವಾಕಿಂಗ್ ಹೋಗಿದ್ದಾ?
ವಾಕಿಂಗ್ ಮುಗಿಸ್ಕೊಂಡ್ ಬಂದಮ್ಮ.
ಏನ್ ಇವಾಗ ಫುಲ್ ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡ್ತಾ ಇದೆಯಾ?
ಸುಮ್ನೆ ಹಿಂಗೆ ನಲ್ವತ್ತಾಯ್ತಲ್ಲ.
ನೀನ್ ನಿನ್ ಬಗ್ಗೆ ಯೋಚನೆ ಮಾಡೋದ್ ಬಿಡು, ನಿನ್ ಮಗನ್ ಬಗ್ಗೆ ಯೋಚನೆ ಮಾಡು.
ಯಾಕೆ ಏನಾಯ್ತು?
ನಿನ್ನೆ ಮಧ್ಯಾಹ್ನ ಓದಿರೋನವನು ಇನ್ನೂ ಬಂದಿಲ್ಲ, ಇವಾಗ ಬಂದ್ ಮಲ್ಗೋನವನು. ಎಲ್ಲೋಗಿದ್ದ? ನನ್ನಾದ್ರೆ ಹಂಗೆ ಬಿಟ್ಬಿಡ್ತೀಯ ನೀನು? ನೋಡಿ ಫ್ಲವರ್, ನೋಡಿ ಫ್ಲವರ್ ಎಲ್ಲ ಯಾರು ಯಾರು ತಂದು ಕೊಟ್ರೋ ಗೊತ್ತಿಲ್ಲ, ಈ ಫ್ಲವರ್ ಎಲ್ಲ ತಂದವನು.
ಎಲ್ಲೋಗಿದ್ನಂತೆ ಕೇಳಿಲ್ವಾ?
ನಾನೇನ್ ಕೇಳಿಲ್ಲ. ಫ್ಲವರು ಚಾಕ್ಲೇಟ್ಗಳೆಲ್ಲ ತಂದಿದ್ದ, ಚಾಕ್ಲೇಟ್ ತಗೊಂಡು ಹೋದ ರೂಮ್ಗೆ, ಫ್ಲವರ್ ಇಲ್ಲೇ ಹಾಕೋದ. ಆ ಹುಡುಗಿ ಜೊತೆ ಹೋಗಿದ್ನ, ಹುಡುಗನ ಜೊತೆ ಹೋದ್ನ, ನನ್ಗೇನ್ ಗೊತ್ತು? ನೀನ್ ಅವೆಲ್ಲ ಕೇಳಲ್ಲ, ನನ್ನ ಮಾತ್ರ ಮನೇಲಿ ಕಟ್ಟಿಟ್ಕೊಂಡು ಕುತ್ಕೋತೀಯ.
ಏಯ್ ದರ್ಶನ್, ಏಯ್ ದರ್ಶನ್, ಏಯ್ ಎದ್ದೇಳು.
ಏನ್ ಹೇಳಮ್ಮ?
ಎಲ್ಲೋಗಿದ್ದೆ?
ಎಲ್ಲೋಗಿದ್ದೆ?
ಆ?
ಎಲ್ಲೋಗಿದ್ದೆ?
ಎಲ್ಲಿ ಹೋಗಿದ್ದೆ ನೀನು? ನಿನ್ನೆ ಹೋದವನು ಎಲ್ಲೋಗಿದ್ದೆ ನೀನು? ಬೊಕ್ಕೆ ಕೊಟ್ಟಿರೋದು ಇದು.
ಯಾವ ಬುಕ್ಕೆ? ಯಾರೋ ಗೊತ್ತಿರೋರು ಕೊಟ್ರು ಬಿಡು.
ಎಲ್ಲೋಗಿದ್ದೆ ರಾತ್ರಿ ಎಲ್ಲಾನು?
ಏನಾಯ್ತೀಗ?
ಎಲ್ಲೋಗಿದ್ದೆ ರಾತ್ರಿ ಎಲ್ಲಾನು ಅಂತ ಕೇಳ್ತ.
ಯಾವ್ದೋ ಒಂದ್ ಬರ್ತಡೇ ಪಾರ್ಟಿ ಇತ್ತು, ಅಲ್ಲಿ ಹೋಗಿದ್ದು.
ಏನೋ ಬರ್ತಡೇ ಪಾರ್ಟಿನ ರಾತ್ರಿ ಎಲ್ಲಾನು ಅಲ್ಲೇ ಇದ್ದ? ಎದಳ್ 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 ಎದಳ್. ಎಲ್ಲಿಗೆ? ಏನ್ ಏನ್ ಹೇಳೋವರ್ ಕೇಳೋವರ್ ಯಾರು ಇಲ್ವಾ ನಿನ್ಗೆ?
ಈಗ ಏನಾಯ್ತೀಗ?
ಆ ಹೇಳೋವರ್ ಕೇಳ, ಇದೇನ್ ಮನೇನ ಇಲ್ಲ ಈ ಛತ್ರನ?
ಚಿತ್ರ
ತೆಗೆದ್ ಬಿಡ್ತೀನಿ ನೋಡು.
ಮಲಗಿರೋನ್ ಯಾಕಮ್ಮ ಡಿಸ್ಟರ್ಬ್ ಮಾಡ್ತೀಯವ?
ಎಲ್ಲಿ ಹೋಗಿದ್ ನೋಡು, ತಿರ್ಗಾ ಮಲಗ್ತಾ ಇರೋದು.
ಏನ್ ಹೇಳಿ ಈಗ, ಏನ್ ಮ್ಯಾಟ್ರ್ ಹೇಳಿದ?
ಎಲ್ಗೋಗಿದ್ದೆ ರಾತ್ರಿ ಎಲ್ಲಾನು?
ಹ?
ರಾತ್ರಿ ಎಲ್ಲ ಎಲ್ಗೋಗಿದ್ದೆ?
ಹೇಳಿಲ್ವಾ ಬರ್ತಡೇ ಪಾರ್ಟಿ ಅಂತ? ನಿನ್ನೆನೆ ಹೇಳ್ಬಿಟ್ಟು ಹೋಗಿಲ್ವಾ?
ನೀನು ಪಾರ್ಟಿ ಗೀಟಿ ಅಂತ ಹೇಳಿಲ್ಲ, ರಾತ್ರಿನೂ ಬರ್ತೀನಿ ಅಂತ ಹೇಳಿದ್ಲಿಲ್ಲ. ಬರ್ತೀನಿ ಇರಮ್ಮ, ಎಲ್ಲೋ ಹೋಗ್ ಬರ್ಬೇಕು ಅಂತ ಹೋಗಿದ್ ನೀನು.
ಹಾ, ಎಲ್ಲ ಹೊರಟ್ ಬರ್ಬೇಕು ಅಂತಾನೆ ಹೇಳ್ಬಿಟ್ಟು ಹೋಗಿದ್ದು.
ಆ ರಾತ್ರಿ ಎಲ್ಲ ಬರಲ್ಲ ಅಂತ ಹೇಳ್ಬಿಟ್ಟದ ನೀನು?
ಹೇಳಿಲ್ವಾ? ಅದ ಅರ್ಥ ಅಲ್ವಾ ಅದು, ರಾತ್ರಿ ಎಲ್ಲ ಬರಲ್ಲ ಅಂತ?
ಅದಲ್ಲ, ಅರ್ಥ ಅಲ್ಲ.
ಮತ್ತೆ
ಚಾಕ್ಲೇಟ್ಸ್ ಎಲ್ಲ ತಂದಂತೆ.
ಚಾಕ್ಲೇಟ್ಸಾ?
ಹಾ,
ಏನಕ್ಕೆ? ಯಾರೋ ಕೊಟ್ಟಿದ್ದು ಬಿಡು,
ಯಾರ್ ಕೊಟ್ರು ಏನು? ಕರೆಕ್ಟ್ ಆಗಿ ಆನ್ಸರ್ ಮಾಡ್ದ.
ಯಾರೋ ಕೊಟ್ರು.
ನೀನ್ ಕುಲ್ಕೊಂಡು ಬಲ್ಕೊಂಡು ಮಾತಾಡಿದ್ರೆ ಹಾಗಲ್ಲ ಇಲ್ಲಿ.
ಈಗ ಏನೀಗ
ಕರೆಕ್ಟ್ ಆಗಿ ಹೇಳು, ಎಲ್ಲೂ ಹೋಗಿದೆ, ಏನು, ಯಾರ್ ಬೊಕ್ಕೆಗಳೆಲ್ಲ ಕೊಟ್ಟಿದ್ದು ಏನು?
ನೀ ಬೊಕ್ಕೆಗಳು ಕೊಟ್ಟಿದ್ದು ಯಾರೋ ಇರ್ತಾರೆ.
ನೈಟ್ ಔಟ್ ಹೋಗೋಣ್ವಾ?
ಇಷ್ಟ ಇದ್ದಂಗ ಹೋಗೋದು, ಇಷ್ಟ ಇದ್ದಂಗ ಬರೋದಾ? ಆ
ನಿನ್ನೆ ಹೇಳ್ಬಿಟ್ಟು ಹೋದ್ನಲ್ಲ.
ಏನ್ ಹೇಳ್ಬಿಟ್ಟೋಗಿದ್ದೆ? ಚಾಕ್ಲೇಟ್ ದರ್ಶನ್ ಅದೇ ತಿಂತೀಯ ನನ್ನ ಹತ್ರ ಇವಾಗ ನೀನು?
ಈಗ ಏನಾಯ್ತು ಈಗ?
ಕೇಳ್ತಾರ ಕೇಳ್ತಾರೋದಕ್ಕೆ ನ್ಯಾಯವಾಗಿ ಆನ್ಸರ್ ಕೊಡು. ಎಲ್ಲೋಗಿದೆ, ಏನ್ ಕತೆ ಅಂತ ಅನ್ಬಿಟ್ಟು. ರಾತ್ರಿ ಎಲ್ಲ ಬರ್ಡೇ ಪಾರ್ಟಿ ಮಾಡ್ಕೊಳ್ತಾರ?
ಈಗ ಏನಮ್ಮ ಈಗ ಏನ್ ಈಗ ಹೇಳು, ಏನ್ ನಿನ್ ಪ್ರಾಬ್ಲಮ್ ಏನ್ ಹೇಳು.
ಇದೆ ರಾತ್ರಿ ಎಲ್ಲ
ಹೇಳ್ತಾ ಇಲ್ವಾ ಬರ್ತಡೇ ಪಾರ್ಟಿಗೆ ಹೋಗಿದ್ದೆ ಅಂತ?
ಪಾರ್ಟಿ ಏನು ರಾತ್ರಿ ಎಲ್ಲಾನು?
ರಾತ್ರಿನೇ ಪಾರ್ಟಿ ಇರೋದು. ಇವಾಗ ಗಣೇಶ ಎಲ್ಲ ಹತ್ತುತ್ತಾರೆ, ಮಧ್ಯಾಹ್ನ ಹತ್ತುತ್ತಾರ, ರಾತ್ರಿ ತಾನೇ ಹತ್ತುತ್ತಾರೆ.
ಗಣೇಶಗುನು ಪಾರ್ಟಿಗುನು ಡಿಫ್ರೆನ್ಸ್ ಇಲ್ವಾ?
ಪಾರ್ಟಿ ಬರ್ತಡೇ ಪಾರ್ಟಿ ರಾತ್ರಿ 12.
ಯಾರಾದ್ರೂ ಸಂಸಾರಸ್ಥರು ರಾತ್ರಿ ಎಲ್ಲಾನು ಹೋಗಿ ಹೊರ್ಗಡೆ ಕುಣ್ಕೊಂಡು ಪಡ್ಕೊಂಡು
ನನಗಿನ್ನ ಸಂಸಾರ ಇಲ್ಲ.
ಈಗ ನಾವು ಸಂಸಾರ ನಮ್ಮನ್ನ ನಮ್ಮನ್ನ ನಿನ್ನನ್ನಲ್ಲ.
ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ನಿನ್ ಕರ್ಕೊಂಡ್ ಹೋಗಿಲ್ಲ ಅಂತ ಬೇಜಾರಾಗ್ತಾ ಇದ್ಯಾ?
ಅಯ್ಯೋ ಥೂ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಬಿಡು.
ನಾವೆಲ್ಲ ಹಿಂಗೆಲ್ಲ ಬಿಟ್ಟು ಬೆಳೆದಿಲ್ಲಪ್ಪ, ನಾವೆಲ್ಲ ಒಂದ್ ಪದ್ಧತಿಯಿಂದ ಬೆಳೆದ್ ಬಂದಿರೋವರು.
ನಿದ್ದೆ ಬರ್ತೈತೆ, ಹೋಗಮ್ಮ.
ಏನ್ ನಿದ್ದೆ ಬರುತ್ತೆ? ಇದು ಯಾರ್ ಅಷ್ಟು ಈಸಿಯಾಗಿ ಯಾರ್ ಕೊಡ್ತಾರೆ? ಇದು ಯಾರ್ ಕೊಡ್ತಾರೆ ಇದು?
ಯಾರು ಕೊಡ್ತಾರೆ? ಅಲ್ಲಿ ಇಲ್ಲಿ ಹೋದಾಗ ಕೊಡಲ್ವಾ?
ನಮ್ಮ ಅಪ್ಪನೇ ಇಂಥದ್ದೆಲ್ಲ ಕೊಡಲ್ಲ ಯಾರುನು.
ನಿಮ್ಮ ಅಪ್ಪನ ಕಾಲದಲ್ಲಿ ಇರ್ಲಿಲ್ಲ ಬಿಡು.
ಹಿಂಗ್ ಎತ್ಕೊಂಡೋಗಿ ಹಿಂಗೇನೋ ಹೇಳ್ಬಿಟ್ ಕೊಡ್ತಾರೆ. ಇದು ಕರೆಕ್ಟ್ ಆಗಿ ಹೇಳು, ಯಾರ್ ಕೊಟ್ರು ಏನು ಅಂತ ಅನ್ಬಿಟ್ಟು.
ಮಾ, ಈಗ ಏನೀಗ?
ಏನೀಗ?
ಏನ್ ನಿನ್ ಪ್ರಾಬ್ಲಮ್ ಏನ್ ಹೇಳು? ಈಗ ಅವಳು ಬೇಕು ಅಂತ ಎಲ್ಲ ತಂದಿಟ್ ತಮಾಷೆ ನೋಡ್ತಾವಳೆ.
ನಾನೇನ್ ಹೇಳ್ದಮ್ಮ?
ನೀನು ಅದಕ್ಕೆ ತಕತೈ ತಕತೈ ಅಂತ ಕುಣಿತಾ ಇದ್ಯಾ?
ನಾನು ಇರೋ ಒಂದ್ ನಿಮಿಷ, ನೀನ್
ವಿಡಿಯೋ ಯಾಕೆ ಮಾಡ್ತಾ ಇದ್ಯಾ?
ನಾನೆಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ?
ಅದೇನದು?
ಫೋನ್ ಇಟ್ಕೊಂಡಿರೋದಷ್ಟೇ ನಾನು. ನನ್ ಫೋನ್ ನಾನೆಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ?
ಈಗ ನೀನ್ ಅದೆಲ್ಲ ಬೇಡ, ಅವಳು ಏನಾದ್ರೂ ಮಾಡ್ಕೊಂತಾಳೆ. ನೀನ್ ಕರೆಕ್ಟ್ ಆಗಿದ್ದೀಯಾ? ಇವಾಗ ಕರೆಕ್ಟ್ ಆಗಿದ್ದಿದ್ರೆ ನೀನ್ ಕರೆಕ್ಟ್.
ಕರೆಕ್ಟ್ ಆಗಿದ್ದೀನಿ.
ನಾಚಿಕೆ ಆಗಲ್ವಾ? ನಾಚಿಕೆ ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ?
ಕೂದ್ಲು ಉದುರ್ತೈತಮ್ಮ ಈಗ್ಲೇ.
ನಾಚಿಕೆ ಆಗಲ್ವಾ? ಬರ್ತಡೆ ಪಾರ್ಟಿನಂತೆ ಹೋಗಿದ್ನಂತೆ, ಅದು ಯಾರು ಬರ್ತಾರೆ?
ಏ, ಈಗ ಅಷ್ಟೇ. ಆಮೇಲೆ ಈಗ ಸುಮ್ನೆ ನಿನ್ ಗೊತ್ತಾ?
ಬರ್ತಡೆ.
ಹೆಸರು ಹೇಳಿದ್ರೆ ಗೊತ್ತಾಗುತ್ತಾ ನಿಂಗೆ?
ನಿನ್ ಫ್ರೆಂಡ್ಸ್ ಅಲ್ಲಿ ಯಾರ್ ಫ್ರೆಂಡ್ಸ್ ಅಂತ ಅನ್ಬಿಟ್ಟು ಹೇಳು.
ನಿನಗ್ ಗೊತ್ತಾ ಇವ್ರು ಯಾರು ಅಂತ? ಎಲ್ಲಾರು ಗೊತ್ತು, ನನ್ ಫ್ರೆಂಡ್ಸ್ ಎಲ್ಲಾರುನು.
ಗೊತ್ತಿಲ್ದೆ ಏನಂತೆ?
ಹೋಗು.
ಅದು ಬಾಯ, ಅದು ಅಲ್ಲಲ್ಲ. ಗಂಡ್ ಮಕ್ಳದ, ಹೆಣ್ಮಕ್ಳದ, ಗಂಡ್ ಮಕ್ಳದ.
ಹ? ಯಾರ್ದು?
ನೋಡಿ, ಯೋಚನೆ ಮಾಡೋದ್ ನೋಡು, ಯೋಚನೆ ಮಾಡೋದ್ ನೋಡು.
ನಿನ್ನೆ ಮಧ್ಯಾಹ್ನ ಹೊರಟಿದ್ದು. ಮಧ್ಯಾಹ್ನ ಹೊರಟಾಗ ರೀಚ್ ಆಗೋಷ್ಟೊತ್ತಿಗೆ ಲೇಟ್ ಆಯ್ತು ಅಲ್ಲಿ. ಅದು 9:30 10 ಗಂಟೆ ರೀಚ್ ಆಗಿದ್ ನಾವು.
ಏನಕ್ಕೆ ಹೋಗ್ಬೇಕಾಗಿತ್ತು?
ಹ?
ಏನಕ್ಕೆ ಹೋಗ್ಬೇಕಾಗಿತ್ತು?
Birthday enjoyment.
ಯಾರ್ದು ಬರ್ತಡೆ?
ಫ್ರೆಂಡ್ದು.
Girl friend, boy friend?
Girl friend.
ಸಂಗಾತಿ ಬೇಕಲ್ಲ ಜೊತೆಗೆ.
ಇದನ್ನ ನಂಬ್ತೆ ತಾನೆ? ಅದಕ್ಕೇನೆ ಗರ್ಲ್ ಫ್ರೆಂಡ್ ಅಂದೆ.
ಹೋಗ್ತೀಯೋ?
ಹೋಗಾಯ್ತು, ಅಲ್ಲಿ ಫ್ಯಾನ್ ಹಾಕ್ಬಿಟ್ಟು ಹೋಗು, ನಿದ್ದೆ ಬರ್ತೈತೆ ಅಲ್ಲಿ.
ಈಗ ನೀನು ಆರಾಮಾಗಿ ಬಿಟ್ಬಿಟ್ಟು ನನ್ ಪಾಡಿಗೆ ನಾನು ಹೆಂಗಾದ್ರೂ ಎಷ್ಟೊತ್ತಿಗಾದ್ರೂ ಬರ್ಕೋ, ಎಷ್ಟೊತ್ತಿಗಾದ್ರೂ ಹೋಗ್ಕೋ.
ಮಾ, ಯಾರು ತಂದಿಟ್ಟು ತಮಾಷೆ ನೋಡಿದ್ದು? ಯಾರು ಏನ್ ಹೇಳಿದ್ರು?
ತಂದಿದ್ದಲ್ಲ.
ನಾನು ಯಾವಾಗ ಬಂದೆ ಅಂತ ಹೇಳುದು?
ನಾನ್ ನೋಡಿದ್ದೀನಿ, ನಾನ್ ಕೇಳ್ತಾ ಇದ್ದೀನಿ.
ಮಾ ಬೆಳಗ್ಗೆನೆ ಬಂದು ಮನೇಲಿದ್ದು ಮನೇಲೆಲ್ಲ ಸ್ನಾನ ಮಾಡ್ಕೊಂಡು ನಾನು ಈಚೆ ಹೋಗಿದ್ದು. ಬೆಳಗ್ಗೆ ಬಂದು ಇವಾಗ ಸುಸ್ತಾಯ್ತು ಅಂತ ಹೇಳ್ಬಿಟ್ಟು ಬಂದು ಮಲಗಿದ್ದಿದ್ದು.
ಸರಿ, ಬೆಳಿಗ್ಗೆ ಬಂದೆ ನೀನು ಅಲ್ವಾ? ಹೌದಾ? ರಾತ್ರಿ
ಬೆಳಿಗ್ಗೆ ಅಲ್ಲಮ್ಮ, ರಾತ್ರಿನೇ ಬಂದಿದ್ದು. ರಾತ್ರಿ 3 ಗಂಟೆಯಲ್ಲಿ ಅವಳೇ ಬಾಗಿಲು ತೆಗ್ದಿದ್ದು. ಯಾರು ಹೇಳಿದ್ರು ನಿನ್ಗೆ ನಾನು ಇವಾಗ ಬಂದೆ ಅಂತ? ಯಾರಮ್ಮ ಹೇಳಿದ್ರು?
ಭವಿತಾನೆ ಹೇಳಿದ್ದು.
ಅಲ್ಲಮ್ಮ, ಅವಳು ಹೇಳಿದ್ದೆಲ್ಲ ನಂಬ್ತೀಯ ನೀನು?
ನಾ ಅವಳ ಮಗಳು, ನಾನು ಹೇಳಿದ್ದೆಲ್ಲ ನಂಬ್ತೀನಿ. ಬಂದಿದ್ನಲ್ವಾ ಮಧ್ಯಾಹ್ನ, ಮಧ್ಯರಾತ್ರಿ 3 ಗಂಟೆಗೆ ಬಂದ್ನಲ್ವಾ ಅವನು? ಅದನ್ ಮಾತ್ರ ಹೇಳಿಲ್ಲ ನೀನು. ಇವಾಗ ಬಂದು ಮಲ್ಗವ್ನೆ, ಎಲ್ಲೋದ ಏನ್ ಬಂದ, ನೀನೇನ್ ಎಷ್ಟು ಮಾತಾಡ್ದೆ ನನ್ನ ಹತ್ರ ನೀನು? ರೀತಿ ಅವನನ್ ಮಾತ್ರ ಗಂಡ್ಮಗು ಅಂತ ಹೆಂಗಂದ್ರೆ ಹೆಂಗ್ ಬಿಟ್ಕೊಂಡಿದೀಯ, ನನ್ನನ್ ಮಾತ್ರ ಹಿಂಗೆ ಬಿಟ್ಟಿದೀಯ.
ಕ್ಯಾಮ್ರಾ ಇಟ್ಟೋಳಮ್ಮ ಅಲ್ಲಿ.
ಅನ್ಬಿಟ್ಟು ಅಂದ ನೀನು
ಅದು ಏನು ಹೆಂಗಿಟ್ಟೋಳು ಗೊತ್ತಾ, ಬಚ್ಚಿಕೊಂಡು ಹಿಂಗೆ.
ಏನು ಕೇಳಿಲ್ಲ ದಶ ಅಮ್ಮಂಗೆ. ಅವನು ಮಲಗಿದಾನಮ್ಮ, ತಿಂದೇ ಇಲ್ಲ, ತಿಂದೆ ಹೋಗಿ ಮಲ್ಗೋನೆ ಅಂತ ಅಂದೆ. ಈ ಅಮ್ಮ ಒಳ್ಳೆ ಎಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡ್ದಮ್ಮ ನೀ. ಇದು ಎಷ್ಟಿಲ್ಲ.
ಬಂದ್ಬಿಟ್ಟಿದೆ.
ಏ ಅಮ್ಮ, ಅದೆಲ್ಲ ಮಾತಾಡ್ಬಾರ್ದು ಅವನ ಹತ್ರ ಎಷ್ಟೊತ್ತು.
ಅಯ್ಯೋ ನೋಡಿ, ಫಿಟ್ಟಿಂಗ್ ಇಟ್ಬಿಟ್ಲ ಈಗ ನೋಡು.